ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ನಾನು ಸೂಪರ್ ಇದ್ದೀನಿ. ಏನಂತ ಅಂದರೆ ಆ ಚಾನಲಲ್ಲಿ ನಮ್ಮ ವಿಡಿಯೋ ಬಂದಿದೆ ಗೈಸ್. ವೆಡ್ಡಿಂಗ್ Anniversary ವಿಡಿಯೋ ಹಾಕಿ ಹಾಕಿ ಅಂತ ಕೇಳ್ತಾನೆ ಇದ್ರಿ. ಆ ಚಾನಲ್ ಬಂದಿದೆ, ಹೋಗಿ ನೋಡಿ ಗೈಸ್. ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕಮ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಗೈಸ್.
ಸೊ ಹಾಗೆ ನಮ್ಮ ಖುಷಿ ಕ್ವಾಟ್ಲೆ ಕೊಟ್ಟಿದ್ದು ಒಂದು ವೀಡಿಯೋನು ಇದ್ರ ಜೊತೆಗೆ ಆ್ಯಡ್ ಮಾಡಿದ್ದೀನಿ ಗೈಸ್. ನೋಡಿ ಎಷ್ಟು ಹಿಂಸೆ ಕೊಡ್ತಾನೆ, ಹೆಂಗೆ ಮಾತಾಡ್ತಾನೆ, ಹೆಂಗೆ ರೋಪ್ ಹಾಕ್ತಾನೆ, ಹೆಂಗೆ ಅಳ್ತಾನೆ ಅನ್ನೋದು ನೋಡಿ.
ಹ್ಞೂ ಪ್ರತಿದಿನನೂ ಅದು ನಡೆಯುತ್ತೆ, ಆದ್ರೆ ನಾವೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲ್ಲ.
ಹ್ಞೂ
ಕ್ಯೂಟ್ ಕ್ಯೂಟಾಗಿ ಆಡೋದಿದೆ ತುಂಬ ಅವನು, ಅದೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ದೃಷ್ಟಿ ಆಗ್ಬಿಡುತ್ತೆ ನನ್ನ ಮಗನಿಗೆ ಅಂತ.
ಹ್ಞೂ ಸೊ ಈ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋಗೆ ಜಂಪ್ ಆಗಿ ಗೈಸ್.
ಕ್ಯೂಟಾಗಿ ಆಡ್ತಾನೆ.
ಆ ವಿಡಿಯೋ ಬಂದಿದೆ ಇವಾಗ.
ಹೋಗಿ ನೋಡಿ ಗೈಸ್, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೂ, ಬರೀ ನಮ್ಮನೆಯವ್ರ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿ, ಒಂದೇ ಒಂದು ಸಬ್ಸ್ಕ್ರೈಬ್ ಆಗಿ ಗೈಸ್ ಎಲ್ಲರೂ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಞೂ
ಕ್ರೀಮ್ದ ಅದು ಇದೇ ಚಾನಲಲ್ಲಿ ಬಂದಿರುತ್ತೆ ಬಿಡು, ನೋಡಿರ್ತಾರೆ.
ಓಕೆ.
Bye guys.
ಈ ಸಂಧಿ ಒಳಗಡೆ ಹೋಗಿದೆಯಲ್ಲ, ತಪ್ಪಲ್ವಾ? ಯಾಕೆ ಹೋದೆ?
ಇನ್ನೊಂದ್ಸಲಿ ಅಲ್ಲ, ಇವಾಗ ಯಾಕೆ ಹೋಗಿದ್ಯಾ ಅದೇ ಹೇಳು. ಇನ್ನೊಂದ್ಸಲಿ ಹೋಗ್ಬೇಡ ಬಿಡು, ಇವಾಗ ಯಾಕೆ ಹೋದೆ?
ಇಡಿ ಕೈ ಇಡಿ, ಇಡಿ ಕೈ ಇಡಿ. ಯಾಕೆ ಹೋದೆ? ಯಾರು ಹೇಳಿದ್ ಹೋಗಕ್ ಅಲ್ಲಿಗೆ? ಹಾ
ಯಾರು ಹೇಳ್ತಾರೆ?
ಹಾ ಯಾರು ಹೇಳಲಿಲ್ವಾ?
ಯಾರು ಹೇಳಿಲ್ವ?
ಮತ್ ಬಿದ್ದಿ ಏನಾರ ಮಕ ಗಿಕ ಹೊಡ್ಕೊಂಡ್ರೆ ಏನ್ ಮಾಡ್ಬೇಕಾ? ಹಾ, ಅಲ್ಲಿ ಹೋಗ್ಬಿಟ್ಟು ಮೊಂಡಿ ಕಾಲಲ್ಲಿ ನಿಂತಿದ್ಯಲ್ಲ, ತಪ್ಪು ತಾನೆ? ಬಾ, ಹತ್ಬಿಟ್ಟು ಬಾ, ಇದ್ರ ಮೇಲೆ ಹತ್ತು.
ಅಣ್ಣ ಹೇಳದ್ನಾ?
ಇಡಿಗೆ
ಕಿಳಿ, ಅಣ್ಣ ಹೇಳದ್ನ?
ಅಣ್ಣ ಹೇಳದ್ನಾ? ಬಾ.
ಲೈಕ್ ಚಿಕ್ಕು ಅಂತೆ.
ಹೊಡ್ದೆ ಎಲ್ಲ ಕಣ್ಣಲ್ಲಿ ನೀರು ಬರ್ತೈತಲ್ಲ. ಇಡಿಕಯ್ಯ, ಒಂದೇ ಒಂದು ಏಟು, ಇನ್ನೊಂದ್ಸಲ ಹೋಗಲ್ಲ. ಹೋಯ್ತು ಇನ್ನೊಂದ್ಸಲ ಅಲ್ಲಿಗೆ? ಸಾರಿ ಕೇಳು.
ಸಾರಿ ಅಪ್ಪ ಅಂತ ಕೇಳು. ಮತ್ತೆ ಹೋಗ್ತಿದ್ಯಾ, ಕೊಳುತ್ತೆ ಇವಾಗ, ಕೋಲ್ ತಗೊಳುತ್ತೆ.
ಕೊಡಿಲ್ ಕೋಲ.
ಎಲ್ಲ ಕೋಲು ಇಲ್ಲೇ ಇತ್ತಲ್ಲ. ಸಾರಿ ಅಪ್ಪ ಅನ್ನು ಬೇಗ. ಕೇಳಲ್ಲ ಅವನು.
ಹೋಯ್ತು ಇನ್ನೊಂದ್ಸಲ ಅಲ್ಲಿಗೆ?
ಸಾರಿ ಅಪ್ಪ ಅನ್ನು ಮತ್ತೆ. ಎಷ್ಟು ಈಗ ನೋಡು ಇವನಿಗೆ ಸಾರಿ ಕೇಳಿಸ್ಬಿಡು ನೋಡೋಣ.
ಸಾರಿ ಕೇಳು.
ಸಾರಿ ಕೇಳು ಮತ್ತೆ. ಯಾವ್ದೇ ಕಾರಣಕ್ಕೂ ಕೇಳಲ್ಲ ಸಾರಿ ನಾನು. ಸಾರಿ ಕೇಳು.
ಅಲ್ಲ ಕಣ್ಣ, ಹೊಡೆದೇ ಇಲ್ಲ. ಹಾ, ನಾಟಕ ಮಾಡ್ತಾ ಇದೆಯಲ್ಲ,
ಏನ್ ಡೋರಾಜ, ನಂಬರ್ ಒನ್ ಡೋರಾಜ ನೀನು. ಕೇಳು ಸಾರಿ ಅಪ್ಪ ಅಂತ ಕೇಳು. ಕೇ ಯಾಕೆ ಕೇಳಲ್ಲ?
ಕೇಳ್ಬೇಕು ಮಗನೆ.
ಯಾಕೆ ಕೇಳಲ್ಲ? ತಪ್ಪು ಮಾಡಿರೋದ್ ನೀನು.
ಅಲ್ಲಿ ಹೋಗಿ ಇಳ್ದಿದ್ದು ತಪ್ಪು ತಾನೆ? ಸರಿ.
ಸಾರಿ ಕೇಳಲ್ವಾ ನೀನು? ಕೇಳ್ಬೇಕು ಅಪ್ಪಂಗೆ ಸಾರಿ ಕೇಳು. ಯಾಕೆ ಕೇಳಲ್ಲ?
A B C ಹೇಳು. ಎ ಬಿ ಸಿ.
ಅಲ್ಲಿ ಅದ್ರ ಮೇಲೆ ಇಲ್ಲ ಅದ.
ಸಾರಿ.
ಹೇಳು, ಸಾರಿ ಕೇಳು, ಡೌ ಮಾಡ್ಬೇಡ. ಇಟ್ಕೊಳ್ರಿ, ಕಾಲ್ ಇಟ್ಕೊಳ್ರಿ. ಹೇಳ, ಸಾರಿ ಹೇಳ.
ಎ ಬಿ ಸಿ ಹೇಳು.
ಸಾರಿ ಹೇಳು.
ಎ ಬಿ ಸಿ ಹೇಳು.
ಸಾರಿ ಸಾರಿ ಹೇಳು. ಹೊಡ್ದೆ ಹೊಡಿತೀನಿ ಬಿಡು, ವೈರ್ ವೈರ್ ಬಿಡು.
ಬಾ ಬರ್ಬೇಕು ನಾನು
ಡೌ ಮಾಡ್ತೀಯಾ? ಹೊಡ್ದೇ ಇಲ್ಲ ನಾನು.
ಉದ್ದಪ್ಪ ಇವತ್ತು ಉದ್ದ ಅತ್ತಿಕನ ಅತ್ತಿಕನ.
ಡೌರಾಜ ಡೌ, ಡೌ ರಾಜ ಡೌ. ನಂಗೆ ಹೊಡೆದು.
ನಗಾಡು ಅಂದ್ರೆ ನಿನ್ಗೆ. ಹಾ.
ಕಾಪಿ ನೀನು.
ಕಾಪಿ ಅಂತ ನೀನು.
ನೀನು ಅಲ್ಲ.
ಹ್ಮ್, ಇಲ್ಲ.
ಸಕ್ಕರೆ ಅವನು.
ತೆಗೆಯಲ್ಲ ನೀನು.
Sugar sugar.
Sugar ಕಟ್ಟೆ.
ನಗಾಡ್ಸ್ಬಿಡೋದು.
ನಗಡ ನೋಡಪ್ಪ, ನಗಡದ.
ಹ್ಞೂ, ಬೈತಾರೆ ಹೊಡಿತಾರೆ ಅಂತ ನಗಾಡ್ಸ್ಬಿಡೋದು.
ಹ್ಮ್.
ಲೋ ಕಳ.
ಏ, ಸಾರಿ ಕೇಳು ಪಪ್ಪು, ಪಪ್ಪು ಖುಷಿ. ಏ ಕಳ್ಕೃಷ್ಣ, ಸಾರಿ ಕೇಳು. ಕಪ್ಪಿ ಅಂತ.
ನೀನು.
ಸಾರಿ ಕೇಳ ಅಪ್ಪನ.
ನೀನು ನೀನು ನೀನು.
ಡಿಶು ಮಾಡ್ತೀನಿ ಇದು ಡಿಶುಮ್ ಡಿಶುಮ್ ಡಿಶು ಡಿಶುಮ್.
ಅಮ್ಮ ಅಮ್ಮ.
ನಗ.